ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಎಲ್ಲಿವರೆಗೆ ಹೋರಾಟ? ಗೆಲ್ಲುವರೆಗೆ ಹೋರಾಟ. ಎಲ್ಲಿವರೆಗೆ ಹೋರಾಟ? ಗೆಲ್ಲುವರೆಗೆ ಹೋರಾಟ. ಅಯ್ಯಯ್ಯೋ, ಅಯ್ಯಯ್ಯೋ. ಅಯ್ಯಯ್ಯೋ, ಅಯ್ಯಯ್ಯೋ. ಅನ್ಯಾಯ, ಅನ್ಯಾಯ. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಎಲ್ಲಿವರೆಗೆ ಹೋರಾಟ? ಗೆಲ್ಲುವರೆಗೆ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಅಯ್ಯಯ್ಯೋ, ಅಯ್ಯಯ್ಯೋ. ಅನ್ಯಾಯ, ಅನ್ಯಾಯ. ಅಯ್ಯಯ್ಯೋ, ಅಯ್ಯಯ್ಯೋ. ಅನ್ಯಾಯ, ಅನ್ಯಾಯ. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ.
ನಮ್ಮ ರೈತ ಅಣ್ಣ ತಮ್ಮಂದಿರದ ಒಬ್ಬ ಪಾಪ ಹಿರಿಯರು, 90 ವರ್ಷ ಆಗಿರ್ತಕ್ಕಂಥ ಕಾಕರ ಇವತ್ತ ನಮ್ಮನ್ನೆಲ್ಲ ಕೂಡ ಬಿಟ್ಟು ಅಗಲಿ ಹೋಗ್ಯಾರು. ಸಿದ್ದಪ್ಪ ಅಗಸಿಮಣಿ ಅನ್ನುವಂಥವ್ರ ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಹಿರಿಯರು ಅಗಲಿ ಹೋಗ್ಯಾರು. ಅವರ ಇವತ್ತು ಅವ್ರಿಗೆ ಅಗಲಿ ಆದರೂ ಕೂಡ ಅವ್ರನ್ನ ಈ ಊರೊಳಗೆ ಅವ್ರಿಗೆ ಸ್ಮಶಾನ ಜಾಗಿಲ್ಲ. ಇವತ್ತ ಅವ್ರನ್ನ ಇಲ್ಲೇ ದಹನ ಮಾಡ್ಬೇಕಪ್ಪ ಅಂದ್ರೆ ಸ್ಮಶಾನ ಜಾಗಿಲ್ಲ. ಅದಕ್ಕಾಗಿ ಇವತ್ತು ಬೆಳಗಿದ್ದ 6 ಗಂಟೆಯಿಂದ ಇವತ್ತು ಜಿಲ್ಲಾಧಿಕಾರಿ ಕಚೇರಿ ಸುವರ್ಣಸೌಧಕ್ಕೆ ಹೋದ ಮಣ್ಣು ಕೊಡಬೇಕು ಅನ್ನುವಂಥ ಲೆಕ್ಕಾಚಾರದಾಗಿತ್ತು. ಪೊಲೀಸ್ ಇಲಾಖೆ ಇವರೆಲ್ಲರೂ ಕೂಡಿ AC ಅವರು ಇಲ್ಲಿ ಬಂದು, ಇಲ್ಲ ನಾವು ಜಾಗ ವ್ಯವಸ್ಥೆ ಮಾಡಿಕೊಡ್ತೀರಿ, ಬೇಡ ಬೇಡ ಅಂತಂದಾಗೂ ಕೂಡ ಈಗ ಇಲ್ಲಿ ರಸ್ತೆ ಒಳಗೆ ರೈತರ ಹೋರಾಟ ಮಾಡ್ತಕ್ಕಂಥ ಸಂದರ್ಭ ಪ್ರಾರಂಭ ಆಯ್ತು. ಇವತ್ತು 3-4 ವರ್ಷದಿಂದ ನಿರಂತರವಾಗಿ ಇಲ್ಲಿ ಇರ್ತಕ್ಕಂಥ ನಮ್ಮ ಇದೆಲ್ಲ ಹೋರಾಟಗಾರರು ನಿರಂತರವಾಗಿ ಹೋರಾಟ ಮಾಡತ್ತಾರ. ಇವ್ರಿಗೆ ಸ್ಮಶಾನಕ್ಕೆ ಜಾಗ ಬೇಕು, ಎಲ್ಲರ ಸತ್ರ ನಾವು ಎಲ್ಲಿ ಹೋಗಿದ್ವು ಅನ್ನೋದು ಇದು ಸರ್ಕಾರಕ್ಕೆ ಅಪಮಾನ ಆಗ್ತಕ್ಕಂಥ ಕೆಲಸ. ಜಿಲ್ಲಾ ಆಡಳಿತ ಇರ್ಬೋದು, ನಮ್ಮ ಇಲ್ಲಿ AC ಅವ್ರು ಇರ್ಬೋದು, ತಹಶೀಲ್ದಾರ್ ಇರ್ಬೋದು, ತಾಲೂಕು ಆಡಳಿತಕ್ಕೆ ಯಾಕಪ್ಪ ಅಂದ್ರೆ ಈ ಪ್ರಜಾಪ್ರಭುತ್ವ ಇನ್ನ ಇವತ್ತು ಅವ್ರ ಪ್ರಜಾಪ್ರಭುತ್ವ ದಿನ ಅಂತೇಳಿ ಇವತ್ತೆಲ್ಲ ಇಡೀ ರಾಜ್ಯವ್ಯಾಪಿ ದಿನ ಕಾರ್ಯಕ್ರಮ ಮಾಡ್ರ. ಇವತ್ತು ಇಲ್ಲಿ ನಾವು ಸತ್ತವರಿಗೆ ಯಾಕೆ ಜಾಗಿಲ್ಲ ಅನ್ನುವಂಥದ್ದು ನಾವೆಲ್ಲ ಇವತ್ತು ಮುತ್ನಾಳ್ ಗ್ರಾಮದಾಗ ಕಂಡುಕೊಂಡು ಇವತ್ತು ಈಗಾಗಲೇ ನಮ್ಮ ಜಿಲ್ಲಾಧಿಕಾರಿ ಅವರು ಕೂಡ ಇದನ್ನ ನಮಗೆ ಸಂಪರ್ಕ ಮಾಡಿ ಇರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಅವರ ಸತೀಶ್ ಜಾರಕಿಹೊಳಿ ಸಾಹೇಬರು ಕೂಡ, ಮಿನಿಸ್ಟರ್ ಅವರು ಮಾತಾಡಿ, ಇಲ್ಲ ನಮಗ 2, 3, 4 ದಿವಸನಾಗ DC ಮತ್ತು AC ಅವರ ಇಲ್ಲಿ ಇರ್ತಕ್ಕಂಥ ಎಲ್ಲ ಇಲಾಖೆಯವರು ಬಂದು ಗ್ರಾಮಸ್ಥರನ್ನ ಎಲ್ಲ ಹಿರಿಯರನ್ನ ಕರ್ಕೊಂಡು ಮೆಂಬರ್ಗಳನ್ನ ಕರ್ಕೊಂಡು ನಿಮಗೆ ಜಾಗದ ಪರ್ಯಾಯ ವ್ಯವಸ್ಥೆ ಮಾಡ್ತು ಅಂತ ಹೇಳ್ತಾರೋ. ಇಲ್ಲಿ ಇರ್ತಕ್ಕಂಥ ನಮ್ಮ ಸಂಜು ಅವ್ರು ಇರ್ಬೋದು, ಬಹಳಷ್ಟು ಎಲ್ಲ ಮುಖಂಡರು ಏನು ಅನ್ನತ್ತಾರಪ್ಪ ಅಂದ್ರ ಇಲ್ಲಿ ಕೆರೆ ಭಾಗದಾಗ ಜಾಗ ಐತಿ, ಆ ಕೆರೆ ಭಾಗದಲ್ಲಿ ಇರ್ತಕ್ಕಂಥ ಜಾಗವನ್ನ ನಮಗೊಂದು 20 ಗುಂಟೆ ಎತ್ತರ ಮಣ್ಣು ಉಗಿದು ಅದನ್ನ ಎತ್ತರ ಮಾಡಿಕೊಡ್ರಿ ಅಂತೇಳಿ ಹೇಳಿದರು. ಈಗಾಗಲೇ ಜಿಲ್ಲಾ ಉಸ್ತುವಾರಿ ಅವರ ಅಲ್ಲಿ ಕೆರೆ ಮೇಲೆ ಇದ್ದಾಗ ನಮಗೆ ಫೋನ್ ಮುಖಾಂತರ ಮಾತಾಡಿ ಅವರ ಸೂಚನೆ ಕೊಟ್ಟಾಗ ಈಗ ನಾ ಜವಾಬ್ದಾರಿ ಅದನ್ನ ಅದಕ್ಕೆ 100% ಕೆರೆ ಜಾಗ ಇದ್ರೆ ನಾ ಮಾಡಿಸ್ಕೊಡ್ತೇನು. ಅದನ್ನ ದಯವಿಟ್ಟು ನೀವು ಆ ಕೆರೆ ದಂಡಿ ಒಳಗೆ ಈಗಾಗಲೇ ಇವತ್ತಿನ ಏನ ಅಂತ್ಯಕ್ರಿಯೆಯನ್ನು ಮಾಡ್ರಿ, ತಂದು ಕೊಡ್ರಿ, ಅದು ನನ್ನ ಜವಾಬ್ದಾರಿ. ನಾ ಅಧಿಕಾರಿಗಳನ್ನ ಕೂಡಿಸಿ ಮಾಡ್ಸಕ್ಕಂಥ ಜವಾಬ್ದಾರಿಯನ್ನ ಇವತ್ತು ಜಿಲ್ಲಾ ಉಸ್ತುವಾರಿ ಅವ್ರು ಹೊತ್ತಾರು. ಆ ಜಿಲ್ಲಾ ಉಸ್ತುವಾರಿ ಅವ್ರು ಗೌರವ ಕೊಟ್ಟ ಇವತ್ತ ಅದನ್ನು ಮಾಡಿ 2-3 ದಿವಸನಾಗ ಇವತ್ತು ಎಚ್ಚರ ಆಗೈತೆ ಅವ್ರಿಗೆ. ಎಲ್ಲ ಹೋರಾಟ ಇವತ್ತೇನ ನಮ್ಮ ಕಾಕ ತೀರ್ಕೊಂಡರು. ಕಾಕಾರಿಂದ ಇವತ್ತ ಇದಕ್ಕೊಂದು ಏನೋ ಅಂತ್ಯ ಮಾಡುವಂತ ಸಂದರ್ಭ ಇವತ್ತು ಪ್ರಾರಂಭ ಆಗೈತಿ. ಇನ್ನು 2-3 4 ದಿವಸ ಅಧಿಕಾರಿಗಳು ಮೀಟಿಂಗ್ ಆಗ್ತೈತಿ. ಅದಕ್ಕೆ ತಾವು ಕೂಡ ಸಹಕಾರ ಕೊಟ್ಟ ಇವತ್ತೇನು ಅಂತ್ಯಕ್ರಿಯೆ ಐತಿ, ಆ ಕೆರೆ ಒಳಗ ಅಂತ್ಯಕ್ರಿಯೆಯನ್ನ ನಾವು ನೀವು ಕೂಡ ಎಲ್ಲರೂ ಕೂಡ ಅಂತ್ಯಕ್ರಿಯೆಯನ್ನ ಮಾಡಿ ಆ ಕುಟುಂಬಕ್ಕೆ ಧೈರ್ಯ ಹೇಳಿ ಅವರ ಹಿರಿಯರಿಗೆ ಆತ್ಮಕ್ಕೆ ಶಾಂತಿಯನ್ನು ಕೋರೋಣ ಅಂತೇಳಿ ತಮ್ಮಲ್ಲಿ.